ಕನ್ನಡ ಚಿತ್ರರಂಗದ ಸಾಹಸಸಿಂಹ, ಯಜಮಾನ, ಜನಮನದ ನಾಯಕ ಡಾಕ್ಟರ್ ವಿಷ್ಣುವರ್ಧನ್. ರೂಪದಲ್ಲಿ ಸೌಂದರ್ಯ, ಅಭಿನಯದಲ್ಲಿ ಶ್ರೇಷ್ಠತೆ, ಬದುಕಿನಲ್ಲಿ ಸರಳತೆ. ಇವತ್ತಿಗೂ ಅನೇಕರ ಹೃದಯದಲ್ಲಿ ಅವರೇ ಒಂದು ಆದರ್ಶವಾಗಿದ್ದಾರೆ. ಜೀವಮಾನವಿಡೀ ಯಾರಿಗೂ ನೋವು ಕೊಡದೆ ಅನೇಕ ತ್ಯಾಗಗಳನ್ನ ಮಾಡಿ ಅವಮಾನಗಳನ್ನ ನುಂಗಿಕೊಂಡು ಎಲ್ಲರನ್ನೂ ಗೌರವಿಸಿ ಬದುಕಿದ ವ್ಯಕ್ತಿ. ವಿಷ್ಣು ಅಗಲಿ ಹದಿನಾರು ವರ್ಷಗಳಾದರೂ ಅವರ ಆತ್ಮಕ್ಕೆ ನೆಮ್ಮದಿ ಇಲ್ಲ ಎಂಬಂತೆ ಅವರ ಹೆಸರಿಗೆ ಸಿಗಬೇಕಾದ ಗೌರವವೇ ಸಿಗುತ್ತಿಲ್ಲ. ಏಕೆಂದರೆ ಬೆಂಗಳೂರಿನ ಅಭಿಮಾನ ಸ್ಟುಡಿಯೋದಲ್ಲಿದ್ದ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಧಿಯನ್ನ ರಾತ್ರೋರಾತ್ರಿ ಧ್ವಂಸ ಮಾಡಲಾಗಿದೆ. ವಿಷ್ಣು ಅಭಿಮಾನಿಗಳಿಗಿದು ಆಘಾತ ಸುದ್ದಿಯಾಗಿದೆ. ಹೈಕೋರ್ಟ್ ಆದೇಶದ ಮೇರೆಗೆ ತೆರವುಗೊಳಿಸಿದ್ರೂ ಕೂಡ ಅಭಿಮಾನಿಗಳು ಸರ್ಕಾರ, ಪೊಲೀಸ್ ಇಲಾಖೆ ಮತ್ತು ಚಲನಚಿತ್ರ ಮಂಡಳಿ ಮೇಲೆ ತೀವ್ರ ಕೋಪವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ವಿಷ್ಣು ಸ್ಮಾರಕ ವಿಚಾರ ಹೊಸದಲ್ಲ. ವರ್ಷಗಳಿಂದಲೂ ಅಭಿಮಾನಿಗಳು ಬೆಂಗಳೂರಿನಲ್ಲೇ ಸ್ಮಾರಕ ಬೇಕೆಂದು ಹಂಬಲಿಸುತ್ತಿದ್ದರು. ಅಭಿಮಾನ ಸ್ಟುಡಿಯೋ ಅವರ ದೇವಸ್ಥಾನವಾಗಿತ್ತು. ಪ್ರತಿ ವರ್ಷ ಹುಟ್ಟುಹಬ್ಬ, ಪುಣ್ಯಸ್ಮರಣೆ ಅಲ್ಲೇ ನಡೆಯುತ್ತಿತ್ತು. ಆದರೆ ಭಾರತಿ ವಿಷ್ಣುವರ್ಧನ್ ಅವರು ಮೈಸೂರಿನಲ್ಲಿ ಸ್ಮಾರಕ ಬೇಕೆಂದು ಹಠ ಹಿಡಿದರು. ಅದರಂತೆ ಎರಡೂವರೆ ಎಕರೆ ಜಾಗದಲ್ಲಿ ಮೈಸೂರಿನಲ್ಲಿ ಸ್ಮಾರಕ ನಿರ್ಮಾಣವಾಯಿತು. ಆದರೆ ಅಭಿಮಾನಿಗಳ ಮನಸ್ಸಲ್ಲಿ ಅಭಿಮಾನ ಸ್ಟುಡಿಯೋ ವಿಶೇಷ ಸ್ಥಳವಾಗಿಯೇ ಉಳಿದುಕೊಂಡಿತು. ಎರಡು ಸಾವಿರದ ನಾಲ್ಕರಿಂದಲೇ ನ್ಯಾಯಾಲಯದಲ್ಲಿ ಪ್ರಕರಣ ನಡೆಯುತ್ತಿತ್ತು. ಏಕೆಂದರೆ ಬಾಲಣ್ಣ ಅವರಿಗೆ ಸರ್ಕಾರ ಅನುದಾನವಾಗಿ ನೀಡಿದ್ದ ಇಪ್ಪತ್ತು ಎಕರೆ ಜಾಗದಲ್ಲಿ ಈ ಸ್ಟುಡಿಯೋ ನಿರ್ಮಾಣವಾಗಿತ್ತು. ಆದರೆ ಅವರ ನಿಧನದ ನಂತರ ಕುಟುಂಬಸ್ಥರು ಹತ್ತು ಎಕರೆ ಜಾಗವನ್ನ ಮಾರಾಟ ಮಾಡುತ್ತಾರೆ. ನಂತರ ಬಾಲಣ್ಣ ಕುಟುಂಬ ತಡೆಯಾಜ್ಞೆ ತಂದರೂ ಇದು ವಿವಾದ ಮುಗಿಯಲಿಲ್ಲ. ಎರಡು ಸಾವಿರದ ಹದಿನಾರರಲ್ಲಿ ಅಭಿಮಾನಿಗಳು ಹದಿನಾಲ್ಕು ದಿನಗಳ ಕಾಲ ಪ್ರತಿಭಟನೆ ನಡೆಸಿದರು. ಆ ವೇಳೆ ಬಾಲಣ್ಣ ಅವರ ಪುತ್ರ ಶ್ರೀನಿವಾಸ್ ಮತ್ತು ಪುತ್ರಿ ಗೀತಾ ಬಾಲಿ ಸ್ಮಾರಕಕ್ಕೆ ವಿರೋಧವಿಲ್ಲ, ಸ್ಥಳಾಂತರ ಆಗುವುದಿಲ್ಲ ಎಂದು ಭರವಸೆ ನೀಡಿದರು. ಆದರೆ ಕಳೆದ ಕೆಲವು ವರ್ಷಗಳಿಂದ ಅಭಿಮಾನಿಗಳಿಗೆ ಸ್ಟುಡಿಯೋ ಪ್ರವೇಶ ನಿಷೇಧಿಸಲಾಗಿತ್ತು. ಜನ್ಮದಿನ, ಪುಣ್ಯಸ್ಮರಣೆ ಸಂದರ್ಭದಲ್ಲಿ ಹಲವಾರು ತೊಂದರೆಗಳು ಎದುರಾಗಿದ್ದವು. ಇಂದು ಇನ್ನೂರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿ ಕನ್ನಡ ಚಿತ್ರರಂಗಕ್ಕೆ ಮೂವತ್ತೈದು ವರ್ಷ ಸೇವೆ ಮಾಡಿದ ಸಾಹಸಸಿಂಹ ವಿಷ್ಣುವರ್ಧನ್ ಅವರ ಸಮಾಧಿಯನ್ನ ರಾತ್ರೋರಾತ್ರಿ ನೆಲಸಮ ಮಾಡಿರುವುದು ಅಭಿಮಾನಿಗಳ ಹೃದಯವನ್ನ ತುಂಡು ಮಾಡಿದೆ. ಇದು ಕೇವಲ ಸ್ಮಾರಕದ ವಿಚಾರವಲ್ಲ, ಇದು ಕನ್ನಡ ಸಂಸ್ಕೃತಿ, ಕನ್ನಡ ಚಲನಚಿತ್ರ ಇತಿಹಾಸ ಮತ್ತು ಒಂದು ಪೀಳಿಗೆಯ ಭಾವನೆಗೆ ತಟ್ಟಿದ ನೋವಾಗಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.